ಹಾಲು ಒಕ್ಕೂಟದಲ್ಲಿ ಹಾಲಿನ ಪುಡಿ ಪೂರೈಕೆಯಲ್ಲಿ ಗೋಲ್ಮಾಲ್ ಆಗಿದೆಯಾ? ಮಕ್ಕಳ ನೆಚ್ಚಿನ ಹಾಲಿನ ಪುಡಿ ಪ್ಯಾಕೆಟ್ ಪೂರೈಸುವಲ್ಲೂ ಕೂಡ ಕಳ್ಳಾಟ ಮಾಡ್ತಾ ಇದ್ದಾರಾ? ಹಾವೇರಿ ಹಾಲು ಒಕ್ಕೂಟ ಆರಂಭ ಆದಾಗಿನಿಂದ ಇದೇ ಸಮಸ್ಯೆ ಎದುರಾಗ್ತಾ ಇದೆ. ಹಾಲು ಒಕ್ಕೂಟದಲ್ಲಿ ಹಾಲಿನ ಜೊತೆಗೆ ಹಾಲಿನ ಪುಡಿ ಪೂರೈಕೆ ಕೂಡ ಆಗುತ್ತೆ. ಇನ್ನು ಹಾಲಿನ ಪುಡಿ ಪೂರೈಕೆಯಲ್ಲಿ ಗೋಲ್ಮಾಲ್ ಆಗಿದೆ ಅನ್ನುವಂಥ ಆರೋಪ ಇದೆ. ಮಕ್ಕಳ ನೆಚ್ಚಿನ ಹಾಲಿನ ಪುಡಿ ಪ್ಯಾಕೆಟ್ ಪೂರೈಸುವಲ್ಲಿ ಕಳ್ಳಾಟ ಆಡ್ತಾ ಇದ್ದಾರಾ? ಇನ್ನು ಹಾವೇರಿ ಹಾಲು ಒಕ್ಕೂಟ ಆರಂಭ ಆದಾಗಿನಿಂದಲೂ ಕೂಡ ಇದೇ ಸಮಸ್ಯೆ. ಇಪ್ಪತ್ತೈದು ಕೆ ಜಿ ತೂಕದ ಬ್ಯಾಗ್ನಲ್ಲಿ ಐನೂರು ಗ್ರಾಂ ಹಾಲಿನ powder ಕಡಿತ ಆಗಿದೆ. ಹಾಲು ಒಕ್ಕೂಟದಲ್ಲಿ ಒಂದಿಷ್ಟು ಗೋಲ್ಮಾಲ್ ಆಗಿದೆ. ಮಕ್ಕಳ ನೆಚ್ಚಿನ ಹಾಲಿನ ಪುಡಿಯಲ್ಲಿ ಪ್ಯಾಕೆಟ್ ಪೂರೈಸುವಲ್ಲಿ ಕಳ್ಳಾಟ ಆಗಿದೆ ಅನ್ನುವಂತಹ ಒಂದಿಷ್ಟು ಆರೋಪ ಇದು ಹಾವೇರಿಯಲ್ಲಿ ಆಗಿರುವಂಥದ್ದು. ಹಾವೇರಿ ಹಾಲು ಒಕ್ಕೂಟ ಆರಂಭ ಆದಾಗಿನಿಂದ ಇದೇ ಸಮಸ್ಯೆಯನ್ನ ಈಗ ಎದುರಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಸೈಲೆಂಟ್ ಆಗಿ ವಂಚನೆ ಮಾಡ್ತಾ ಇದೆಯಾ ಹಾವೇರಿ ಹಾಲಿನ ಒಕ್ಕೂಟ? ಹಾಲಿನ powder ಪೂರೈಸುವ ಬ್ಯಾಗ್ಗಳ ತೂಕದಲ್ಲಿ ಗೋಲ್ಮಾಲ್ ಆಗಿದೆಯಾ? ಇಪ್ಪತ್ತೈದು ಕೆಜಿ ತೂಕದ ಬ್ಯಾಗ್ನಲ್ಲೇ ಐನೂರು ಗ್ರಾಂ ಹಾಲಿನ powder ಕಡಿತ. ಅಂದ್ರೆ ಅರ್ಧ ಕೆಜಿ ಹಾಲು ಹಾಲಿನ ಪುಡಿ ಎಲ್ಲಿ ಹೋಯ್ತು ನೋಡಿ. ಎಂತೆಂಥದ್ರಲ್ಲಿ ದುಡ್ಡು ಹೊಡಿತಾರೆ, ಎಂತೆಂಥದ್ರಲ್ಲಿ ಮೋಸ ಮಾಡ್ತಾರೆ ಅಂದ್ರೆ ಮಕ್ಕಳಿಗೆ ಹಾಲಿನ ಪುಡಿ ಕೊಡೋದ್ರಲ್ಲೂ ಕೂಡ ನೀವು ಮಕ್ಕಳ ಹೊಟ್ಟೆ ಮೇಲೆ ಹೊಡಿತೀರಲ್ಲ, ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಇನ್ನು ಬಡವರಿಗೆ ಸಿಗಬೇಕಾದಂತಹ ಅಕ್ಕಿ ಕೂಡ ಇವತ್ತು ಯಾರ್ದೋ ಗೋಡನಿಗೆ ಸೇರ್ತಾ ಇದೆ, ಇನ್ಯಾರ್ದೋ ಜೇಬ್ ಸೇರ್ತಾ ಇದೆ ಅದ್ರ ದುಡ್ಡು. ಬಡವರು ಪಾಪ ಹೊಟ್ಟೆ ಹಸ್ಕೊಂಡು ಒಂದು ಹೊತ್ತು ಊಟ ಇಲ್ದೇ ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ಸೇ ಸಿಗಬೇಕಾದಂತಹ ಅಕ್ಕಿ ಕಳ್ಳಾಟ ಕಳ್ಳಾಟ ಆಗಿ ಎಲ್ಲೆಲ್ಲಿಗೋ ಗೋಡನಿಗೆ ಹೋಗ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ನೋಡಿ, ಹಾಲಿನ ಪೌಡ್ರು ಐನೂರು ಗ್ರಾಮ್ ಇಪ್ಪತ್ತೈದು ಕೆ ಜಿ ಪ್ಯಾಕೆಟಲ್ಲಿ ಐನೂರು ಗ್ರಾಮ್ ಹಾಲೇ ಹಾಲಿನ ಪುಡಿನೇ ಇಲ್ಲ. ಏನು ಹೇಳಬೇಕು ಇದಕ್ಕೆ ಅರ್ಥ ಆಗ್ತಾ ಇಲ್ಲ. ಇದು ಹಾವೇರಿ ಹಾಲು ಒಕ್ಕೂಟದಲ್ಲಿ ಕಂಡು ಬಂದಿರುವಂತಹ ಕರ್ಮಕಾಂಡ. ಐನೂರು ಗ್ರಾಮ್ ಪ್ಯಾಕೆಟ್ನಲ್ಲಿ ಹತ್ತರಿಂದ ಇಪ್ಪತ್ತು ಗ್ರಾಮ್ ಹಾಲಿನ powder ಕಡಿತ ಆಗಿದೆ. ಏನೋ ಎಂ ಎಸ್ ಪಿ ಸಿಗೆ ಸಪ್ಲೈ ಆಗುವ ಬ್ಯಾಗುಗಳಲ್ಲಿ ಇಪ್ಪತ್ತೈದು ಕೆ ಜಿಗೆ ಒಂದು ಪ್ಯಾಕೆಟ್ ಕಡಿತ ಆಗ್ತಾ ಇದೆ. ಇಪ್ಪತ್ತೈದು ಕೆ ಜಿಗೆ ಒಂದು ಪ್ಯಾಕೆಟ್ ಕಡಿತ. ಇನ್ನು ಕಡಿತಗೊಳಿಸಿರುವ ಹಾಲಿನ powder ಬ್ಯಾಗುಗಳೇ ಎಂ ಎಸ್ ಪಿ ಸಿಗೆ ಈಗ ಸಪ್ಲೈ. ಹಾಲಿನ ಪುಡಿ ಪ್ಯಾಕೆಟ್ಗಳಲ್ಲಿ ವಂಚನೆ, ಅಂಗನವಾಡಿ ಮಕ್ಕಳಿಗೆ ಈಗ ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ಗರ್ಭಿಣಿ ಮತ್ತು ಬಾಣಂತಿಯರಿಗೂ ಕೂಡ ಹಂಚಿಕೆ ಆಗುವಂತಹ ಹಾಲಿನ ಪೌಡರಲ್ಲೂ ಸಾಕಷ್ಟು ವಂಚನೆ ಆಗ್ತಾ ಇದೆ. ಐನೂರು ಗ್ರಾಂ ಪ್ಯಾಕೆಟ್ನಲ್ಲೂ ಹತ್ತರಿಂದ ಇಪ್ಪತ್ತು ಗ್ರಾಂ ಹಾಲಿನ powder ಕಡಿತ ಆಗ್ತಾ ಇದೆ. ಇನ್ನು ಇಪ್ಪತ್ತೈದು ಕೆ ಜಿ ಹಾಲಿನ ಪುಡಿಯಲ್ಲಿ ಐನೂರು ಗ್ರಾಂ ಕಡಿತ ಆಗ್ತಾ ಇದೆ. ಅಂದರೆ ಎಲ್ಲ ಕಡೆನೂ ಮೋಸ. ಮಕ್ಕಳಿಗೆ ಕೊಡೋ ಹಾಲು ಹಾಲಿನ ಪುಡಿಯಲ್ಲೂ ಮೋಸ, ಬಡವರಿಗೆ ಸಿಗಬೇಕಾದಂತಹ ಅಕ್ಕಿ ಮೂಟೆಯಲ್ಲೂ ಮೋಸ. ಒಟ್ಟಿನಲ್ಲಿ ಮೋಸದ ಪ್ರಪಂಚದಲ್ಲಿ ಜನ ಇವತ್ತು ದಿನ ದುಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಇದು ಹಾವೇರಿಯ ಹಾಲು ಒಕ್ಕೂಟದಲ್ಲಿ ಒಂದಿಷ್ಟು ಹಾಲಿನ ಪುಡಿ ಇದ್ದಾವೆ. ಒಕ್ಕೂಟದಲ್ಲಿ ಹಾಲಿನ ಪುಡಿ ಇದೆ, ಆದರೆ ಅದು ಸಿಗಬೇಕಾದವರಿಗೆ, ನಿಜವಾದ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ಇದು ನಿಜಕ್ಕೂ ಒಂಥರ ದುಸ್ತರ ಇದು. ಪಾಪ ಮಕ್ಕಳು ಇವತ್ತು ಅಂಗನವಾಡಿಗೆ ಹೋಗ್ತಾರೆ, ಸಾಕಷ್ಟು ಜನ ಬಡವರು ಇವತ್ತು ಮನೇಲಿ ಕಷ್ಟ ಆಗಿರುತ್ತೆ, ಅಂಥವ್ರನ್ನ ಅಂಗನವಾಡಿ ಕಳಿಸ್ತಾರೆ. ಅಲ್ಲೊಂದು ಪೌಷ್ಟಿಕ ಆಹಾರ ಕೊಡ್ತಾರೆ, ಒಂದು ಹಾಲು ಕೊಡ್ತಾರೆ ಕುಡಿಲಿಕ್ಕೆ, ಅಥವಾ ಒಂದು ಊಟ ಕೊಡ್ತಾರೆ ಅಂತ ಕಳಿಸ್ತಾರೆ ಪಾಪ. ಆದರೆ ಏನಾಗ್ತಾ ಇದೆ ಅಂದರೆ ಇದು ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.